ಹರೇ ಶ್ರೀನಿವಾಸ, anisike ಚಾನಲ್ಗೆ ಸ್ವಾಗತ. ಹೊಸೊಬ್ಬರು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಇವತ್ತು ನಾನು ನನ್ನ ಜೀವನದಲ್ಲಿ ನಡೆದ ಒಂದು ಕಹಿ ಘಟನೆನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ಆರು ತಿಂಗಳ ಹಿಂದೆ ನನಗೊಬ್ಬರು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ರು. ಎರಡು ಮೂರು ದಿನ ಆದರೂ ನಾನು ಅದನ್ನು ಇಗ್ನೋರ್ ಮಾಡಿದ್ದೆ, ಏನು ಅಕ್ಸೆಪ್ಟ್ ಮಾಡಿರಲಿಲ್ಲ. ಆಮೇಲೆ ಮೂರನೇ ದಿನ ಇರಲಿ ಅಂಥೇಳಿ ಅಕ್ಸೆಪ್ಟ್ ಮಾಡಿದೆ. ಮಾಡಿದ್ಮೇಲೆ ಮೆಸೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಹಾಯ್ ಮೇಡಮ್. ಓಕೆ ಹಾಯ್ ಅಂದೆ. ಆಮೇಲೆ thank you madam, ನನ್ನ ಒಂದು ಫ್ರೆಂಡ್ ರಿಕ್ವೆಸ್ಟ್ನ ಅಕ್ಸೆಪ್ಟ್ ಮಾಡಿದ್ದಕ್ಕೆ ಅಂದರು. ಅದರಲ್ಲೇನಿದೆ, ಪರವಾಗಿಲ್ಲ ಬಿಡಿ ಅಂತ ಹೇಳಿದೆ ನಾನು. ಆ ಥರ ಹೇಳಿದ ತಕ್ಷಣ, ಇಲ್ಲ ಮೇಡಮ್, ನಾನೊಬ್ಬ ಲಾರಿ ಡ್ರೈವರು, ಅದಕ್ಕೋಸ್ಕರ ಖುಷಿ ಆಯಿತು ನೀವು ಅಕ್ಸೆಪ್ಟ್ ಮಾಡಿದ್ದು ನೋಡಿ. ನೋಡಿ, ನೀವು ಯಾವ ಕೆಲಸ ಮಾಡಿದ್ರೇನಂತೆ, ನ್ಯಾಯಧರ್ಮದಿಂದ ಕೆಲಸ ಮಾಡಿದ್ರಾಯಿತು, ಕಳ್ತನ ಏನು ಮಾಡ್ತಿಲ್ವಲ್ಲ ಬಿಡಿ ಪರವಾಗಿಲ್ಲ ಅಂಥೇಳಿ, ಅದರಲ್ಲೇನಿದೆ ಕೇವಲ ಅಂತಲೂ ಹೇಳಿದೆ. ಪರವಾಗಿಲ್ಲ ಅಂಥೇಳಿ. ಅದಕ್ಕೆ ಅವರು ಹಾಗೆಲ್ಲ ಏನೂ ಇಲ್ಲ ಮೇಡಮ್, ನಾನು ತುಂಬ ಕಷ್ಟಪಟ್ಟು ಜೀವನ ಮಾಡ್ತಿದ್ದೀನಿ, ನಾನು ದುಡಿಬೇಕು, ನನ್ನ ಸಾಲಗಳನ್ನ ತೀರಿಸ್ಬೇಕು ಅಂಥೇಳಿ ನಮ್ಮೂರು ಬಿಟ್ಟು ನಾನು ಬೆಂಗಳೂರಲ್ಲಿ ಜೀವನ ಮಾಡ್ತಿದ್ದೀನಿ. ಈಗ ನಂಗೆ ಯಾರೂ ಇಲ್ಲ, ನಾನೊಬ್ಬ ಅನಾಥ. ನಮ್ಮ ಅಣ್ಣನ ಜೊತೆ ಇದ್ದೆ, ಅವರು ತುಂಬ ಕಿರುಕುಳ ಕೊಡ್ತಿದ್ದರು, ಬೈತಾಯಿದ್ರು. ಹಾಗಾಗಿ ನಾನು ಬೆಂಗಳೂರಿಗೆ ಬಂದುಬಿಟ್ಟೆ, ಬೆಂಗಳೂರಲ್ಲಿ ಜೀವನ ಮಾಡ್ತಿದ್ದೀನಿ. ತುಂಬ ಕಷ್ಟ ಆಗೋಗಿದೆ ಮೇಡಮ್ ಜೀವನ ಅನ್ನೋದು. ಅದು ಯಾರೂ ಇಲ್ಲ ಬೇರೆ ನನಗೆ, ಅಂದರೆ ಪ್ರೀತಿ ಮಾಡೋರಾಗಲಿ ಅಭಿಮಾನ ಮಾಡೋರು ಯಾರೂ ಇಲ್ಲ ನನಗೆ ಅಂಥೇಳಿ ಆ ವ್ಯಕ್ತಿ ತುಂಬ ಒಂಥರ ಇದಾಗಿ ಮಾತಾಡಿದ್ರು. ಅಯ್ಯೋ ಪಾಪ ಅನ್ನಿಸ್ತು ನನಗೆ. ಹೋಗಲಿ ಬಿಡಿ ಸರ್, ಏನು ಮಾಡೋದು, ಯಾರೂ ಇಲ್ಲದೆ ಇದ್ದವ್ರಿಗೆ ಭಗವಂತನೇ ದಿಕ್ಕು. ಹೋ ನಾ ನಂಬೋದಾದರೆ ನಿಮ್ಮ ಒಂದು ನಂಬರ್ ಕೊಡಿ, ನಾನು WhatsApp ಲ್ಲಿ ಮೆಸೇಜ್ ಮಾಡ್ತೀನಿ ನಿಮಗೆ ಅಂಥೇಳಿ ಕೇಳಿದ್ರು. ಓಕೆ ಅನಿಸ್ತು. ಅವ್ರ ಮಾತು ಎಲ್ಲ ನೋಡ್ದೆ ಅಯ್ಯೋ ಅನ್ನಿಸ್ತಾಳೆ ಅಂಥೇಳಿ ನಂಬರ್ ಕೊಟ್ಟೆ ನಾನು. ನನ್ನ ಒಂದು ಫೋನ್ ನಂಬರ್ನ ಶೇರ್ ಮಾಡಿದೆ ಅವ್ರ ಹತ್ರ. ಶೇರ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಅವರು WhatsApp ಗೆ ಕಾಲ್ ಮಾಡೋಕ್ಕೆ ಶುರು ಮಾಡಿದ್ರು. ಕಾಲ್ ಅಂದರೆ I mean message ಮಾಡಿದ್ರು, ಕಾಲ್ ಮಾಡ್ಬೋದಾ ಅಂತ ರಿಕ್ವೆಸ್ಟ್ ಮಾಡಿದ್ರು. ಸರಿ ಅಂಥೇಳಿ ಓಕೆ ಅಂದೆ. ಕಾಲಲ್ಲಿ ಮಾತಾಡಿದ್ರು. ಮಾತಾಡಿದಾಗ ಓಕೆ ಅನ್ನಿಸ್ತು. ಅತ್ತಿಗೆಮ್ಮ ಅಂತ ಹೇಳ್ತಿದ್ದ ಹುಡುಗ ತುಂಬ ಇದಾಗೆ ಮಾತಾಡ್ದ ನನ್ನ ಹತ್ರ. ನೋಡಿದ್ರೆ ಮಾರನೇ ದಿವಸನೇ ಆ ಒಂದು ಅಂದರೆ ಅವನಿಗೆ ಮದುವೆ ಆಗಿಲ್ಲ ಅಂತ ಹೇಳಿದ್ದ ಆ ವ್ಯಕ್ತಿ ನನ್ನ ಹತ್ರ. ಬೆಳಗ್ಗೆ ನೋಡಿದ್ರೆ ಒಂದು ಹುಡುಗಿ ಪಿಸ ಪಿಸ ಅಂಥೇಳಿ ಒಂದು ವಾಯ್ಸ್ ಮೆಸೇಜ್ ಕಳಿಸಿದ್ಲು. ಅದೇನು ಅಂತಂದರೆ, ನನ್ನ ಗಂಡನ್ನು ನನ್ನಿಂದ ಯಾಕೆ ದೂರ ಮಾಡ್ತಿದ್ಯಾ ನೀನು, ನನ್ನ ಸಂಸಾರದಲ್ಲಿ ಹುಳಿ ಹಿಂಡಕ್ಕೆ ಬಂದಿದ್ಯಾ ನೀನು ಅಂಥೇಳಿ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ಲು ನನ್ನನ್ನು. ನನಗೆ ತುಂಬ ಶಾಕ್ ಆಯಿತು. ಸರಿ ಅಂಥೇಳಿ ಫಸ್ಟ್ ನೋಡಿದ್ರೆ ಆ ಮೆಸೇಜ್ ಆದಮೇಲೆ ಎರಡು ಮೂರು ಸತಿ ಕಾಲ್ ಮಾಡಿದ್ಲು ಕೂಡ. ಅದು ವಾಯ್ಸ್ ಮೆಸೇಜ್ ನನಗೆ ಕಳಿಸಿದ್ದು, ಹುಳಿ ಹಿಂಡ್ತಿದ್ಯಾ, ನನ್ನ ಸಂಸಾರದಲ್ಲಿ ಯಾಕೆ ಬಿರುಕು ಮೂಡಿಸ್ತಿದ್ಯಾ ಅಂಥೇಳಿ.
ಸರಿ ಅಂಥೇಳಿ ಮತ್ತೆ ಮೆಸೇಜ್ ಮಾಡಿದ್ರೆ ಅವಳು ನಂಬಕ್ಕೆ ರೆಡಿ ಇಲ್ಲ. ನಾನು ವಾಯ್ಸ್ ಮೆಸೇಜ್ ಕಳಿಸ್ದೆ, ಆಮೇಲೆ WhatsApp ಕಾಲಲ್ಲಿ ಕಾಲ್ ಮಾಡಿದೆ, ಯಾವುದಕ್ಕೂ ರಿಪ್ಲೈ ಇಲ್ಲ ಅವಳಿಂದ ನನಗೆ. ಸರಿ ಆಯಿತು ಅಂಥೇಳಿ ಅವನಿಗೆ ನಾನು ಕಾಲ್ ಮಾಡಿದೆ, ನಾರ್ಮಲ್ ಕಾಲ್ ಮಾಡಿದೆ, ಎತ್ತಲಿಲ್ಲ. ಆಮೇಲೆ ಆ ಮಾತುಕತೆ ಆದಾಗ ಬೆಳಗಿನ ಜಾವ ಅಂದರೆ ಒಂದು ಆರು ಆರು ಕಾಲಾಗಿತ್ತು. ನಾನು ವೆಯ್ಟ್ ಮಾಡಿದೆ, ಯಾಕೆ ಅಂತಂದರೆ ಏಳು ಗಂಟೆಗೆ ಒಂದು ಸತಿ ಕಾಲ್ ಮಾಡಿದೆ, ಏನು ವಿಷಯ ಕರೆಕ್ಟಾಗಿ ತಿಳ್ಕೊಳ್ಳೋಣ ಆ ವ್ಯಕ್ತಿ ಹತ್ರನೇ ಅಂತ ಹೇಳಿ ಕಾಲ್ ಮಾಡಿದೆ. ಆ ವ್ಯಕ್ತಿ ಮೊಬೈಲಿಂದನೇ ಕಾಲ್ ಮಾಡಿದ್ದವಳು, ಅಂದರೆ WhatsApp ಕಾಲು, ವೀಡಿಯೋ ಕಾಲ್ ಮಾಡಿದ್ಲು ಆ ಹೆಣ್ಮಗಳು ನನಗೆ, ವಾಯ್ಸ್ ಕಾಲ್ ಮಾಡಿದ್ಲು, ಮೆಸೇಜ್ಗಳು ಮಾಡಿದ್ಲು. ನಾನು ಮೆಸೇಜ್ ಮಾಡಿದ್ರೆ ಸರಿಯಾಗಿ ರಿಪ್ಲೈ ಮಾಡ್ತಿಲ್ಲ, ನಂಬ್ತಾನೂ ಇಲ್ಲ ಆ ಹೆಣ್ಮಗಳು ನನ್ನ ಮಾತನ್ನು. ಸರಿ ಅವನ ಹತ್ರನೇ ಡೈರೆಕ್ಟಾಗಿ ಮಾತಾಡೋಣ, ಏನು ಎತ್ತ ಅನ್ನೋದು ತಿಳ್ಕೊಳ್ಳೋಣ ಅಂಥೇಳಿ ಕಾಲ್ ಮಾಡಿದಾಗ ಎತ್ತಲಿಲ್ಲ. ಏಳುವರೆಗೆ ಮಾಡಿದೆ, ಆಮೇಲೆ ಒಂಬತ್ತು ಗಂಟೆಗೆ ಮಾಡಿದೆ, ಎತ್ತಲಿಲ್ಲ. ಆಮೇಲೆ ಒಂಬತ್ತುವರೆಗೆ ಆ ವ್ಯಕ್ತಿ ನನಗೆ ರಿಟರ್ನ್ ಕಾಲ್ ಮಾಡ್ದೆ. ಮಾಡಿದ್ಮೇಲೆ ಏನು ಅನಾಥ ಅಂತ ಹೇಳಿದ್ರಿ ನೀವು ನನ್ನ ಹತ್ರ, ಯಾರೂ ಇಲ್ಲ, ಮದುವೆನೂ ಆಗಿಲ್ಲ ಅಂತ ಹೇಳಿದ್ರಿ, ನೋಡಿದ್ರಿ ಈ ಹೆಣ್ಮಗಳು ನನ್ನ ಹತ್ರ ನನ್ನ ಗಂಡನ ನನ್ನಿಂದ ಯಾಕೆ ದೂರ ಮಾಡ್ತಿದ್ಯಾ, ನನ್ನ ಸಂಸಾರದಲ್ಲಿ ಯಾಕೆ ಹುಳಿ ಹಿಂಡ್ತಿದ್ಯಾ ಅಂಥೇಳಿ ನನ್ನನ್ನು ಬೈತಾ ಇದ್ದಾಳೆ, ಏನು ಅಂತ ಕೇಳಿದಾಗ ನನಗೇನೂ ಗೊತ್ತಿಲ್ಲ, ನಂಗೆ ಮದುವೆ ಆಗಿಲ್ಲ ಮೇಡಮ್, ನಾನು ಸುಳ್ಳು ಹೇಳ್ತಿಲ್ಲ ಅಂಥೇಳಿ ಆಣೆ ಪ್ರಮಾಣ ಮಾಡ್ದೆ. ಸರಿ ಆಯಿತು, ಈಗ ನಾನು ನಿಮ್ಮನ್ನು ನಂಬ್ತೀನಿ, ಮತ್ತೇನಾದರೂ ಇದೇ ಥರ ಇನ್ಯಾವುದಾದ್ರೂ ಹೆಣ್ಮಗಳು ನಿಮ್ಮ ನಂಬರಿಂದ ಹುಚ್ಚುಚ್ಚಾಗಿ ಬೈಯೋದು ಅಥವಾ ನಿಮ್ಮ ಹೆಸರು ಹೇಳಿ ಬೇರೆ ನಂಬರಿಂದ ಕಾಲ್ ಮಾಡಿ ಏನಾದರೂ ಬೈದರೆ ಸುಮ್ಮನೆ ಇರಲ್ಲ, ಬ್ಲಾಕ್ ಮಾಡ್ತೀನಿ, ಇನ್ಯಾವತ್ತೂ ನಿಮ್ಮನ್ನು ನಂಬಲ್ಲ ಅಂಥೇಳಿ ಕಾಲ್ ಕಟ್ ಮಾಡಿದೆ. ಇಲ್ಲ, ಕಟ್ ಮಾಡೋಕ್ಕಿಂತ ಮುಂಚೆ ಏನು ಹೇಳ್ದ ಅಂದರೆ ಆ ವ್ಯಕ್ತಿ, ಇಲ್ಲ ಮೇಡಮ್ ನಾನು ತಿಳ್ಕೊಳ್ತೀನಿ, ಯಾರು ನನ್ನ ನಂಬರಿಂದ ಈ ಥರ ಎಲ್ಲ ಫೋನ್ ಮಾಡೋಕ್ಕೆ ಸಾಧ್ಯ, ನಾನು ತಿಳ್ಕೊಳ್ತೀನಿ, ದಯವಿಟ್ಟು ಏನು ಅನ್ಕೋಬೇಡಿ ಅಂಥೇಳಿ ನನಗೆ ಇದು ಮಾಡ್ದ. ಅಂದರೆ ನನ್ನ ಹತ್ರ ಮಾತು ಕೊಟ್ಟ ಅವನು. ಕೊಟ್ಬಿಟ್ಟು ಹೇಳ್ಬಿಟ್ಟು ಕಾಲ್ ಕಟ್ ಮಾಡ್ದೆ. ಮಾಡಿ ಟೂ ಅವರ್ಸ್ಗೆಲ್ಲ ಮತ್ತೆ ಕಾಲ್ ಮಾಡ್ತಾಳೆ ಆ ಹೆಣ್ಮಗಳು ನನಗೆ. ಸರಿ ತೊಗೊಂಡೆ, ಅದು ಅನ್ನೋನ್ ನಂಬರ್ ಆಗಿತ್ತು. ಆ ವ್ಯಕ್ತಿ ನಂಬರ್ ಕೊಟ್ಟಿದ್ನಲ್ಲ ಆ ನಂಬರಿಂದಲ್ಲ, ಇನ್ನೊಂದು ಬೇರೆ ನಂಬರಿಂದ ಕಾಲ್ ಬಂತು, ಯಾರು ಅಂತ ಗೊತ್ತಿಲ್ಲ. ಕಾಲ್ ಪಿಕ್ ಮಾಡಿದ್ರೆ ಸಿಕ್ಕಾಪಟ್ಟೆ ಬೈತಾ ಇದ್ದಾಳೆ ನನ್ನನ್ನು, ಏನೇನೋ ಎಂತೆಂಥ ಬೈಗಳಂದರೆ ಹೇಳೋಕ್ಕೆ ಕೂಡ ಆಗಲ್ಲ, ಅಂತಂಥ ಬೈಗಳು ಬೈತಾ ಇದ್ದಾಳೆ. ಇಮಿಡಿಯೇಟ್ ನನ್ನ ಗಂಡಗೆ ಕಾಲ್ ಕೊಟ್ಬಿಟ್ಟೆ ನಾನು. ಇನ್ನೊಂದು, ಈ ವ್ಯಕ್ತಿಗೆ ನನ್ನ ನಂಬರ್ ಕೊಡಬೇಕಾದಾಗಲೂ ಕೊಟ್ಟಾಗ ಎಲ್ಲ ಮತ್ತು ಆ ವ್ಯಕ್ತಿ ಹತ್ರ ಏನೇನು ಮಾತಾಡಿದೆ ಪ್ರತಿಯೊಂದು ವಿಷಯನೂ ನನ್ನ ಗಂಡನ ಹತ್ರ ನಾನು ಶೇರ್ ಮಾಡಿದ್ದೆ. ಆ ವಿಷಯನೇ ಅಲ್ಲ, ನಾನು ಯಾವುದೇ ಒಂದು ವಿಷಯನಾದರೂ ನನ್ನ ಗಂಡನ ಹತ್ರ ಮುಚ್ಚಿಡಲ್ಲ. ನಾನು ತಾಯಿ ಮನೇಲಿದ್ದಾಗ ತಾಯಿ ತಂದೆ ಅಂದರೆ ನಮ್ಮ ಅಪ್ಪ ಅಮ್ಮನ ಹತ್ರ ಹೇಳ್ಕೊಳ್ತಿದ್ದೆ.
ಈಗ ನಮ್ಮ ಮನೆಯವ್ರ ಹತ್ರ ನಾನೆಲ್ಲ ವಿಷಯನೂ ಶೇರ್ ಮಾಡ್ಕೊಳ್ತೀನಿ. ಹಾಗಾಗಿ ಅವಳು ಬೈತಾ ಇದ್ದಾಗ ನಾನು ಕಾಲ್ ಕೊಟ್ಟೆ ನನ್ನ ಗಂಡನ ಹತ್ರ. ಅವರು ಸಿಕ್ಕಾಪಟ್ಟೆ ಬೈದು ಉಗಿದು ಕಾಲ್ ಕಟ್ ಮಾಡಿಬಿಟ್ರು. ಆಮೇಲೆ ಆ ಹೆಣ್ಮಗಳೇನು ನನಗೆ ಕಾಲ್ ಮಾಡಲಿಲ್ಲ. ಅವಂದು ನಾನು ತಕ್ಷಣವೇ ಬ್ಲಾಕ್ ಮಾಡಿಬಿಟ್ಟೆ facebook ಕಲ್ಲಿ, WhatsApp ಲ್ಲಿ, ಮತ್ತು ಕಾಲು ಮಾಡೋಕ್ಕಾಗಬಾರ್ದು, ಎಲ್ಲ ರೀತಿಯಿಂದನೂ ಬ್ಲಾಕ್ ಮಾಡಿದೆ ಅವನನ್ನು. ನಾನು ಯಾಕೆ ಈ ವಿಷಯ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ ಅಂತಂದರೆ, ಕೆಲವು ಹೆಣ್ಮಕ್ಳುಗಳು ಹೆದರು ಬಿಡ್ತಾರೆ ಈ ಥರ ಆದ ತಕ್ಷಣ, ಅಯ್ಯೋ ನಮ್ಮ ಮನೆಯವ್ರಿಗೇನಾದರೂ ಈ ಹೆಣ್ಮಗಳು ಈ ವಿಷಯ ತಿಳಿಸಿದ್ರೆ ಇನ್ನೇನಾದರೂ ಆದರೆ ನನ್ನ ಗಂಡ ನನ್ನ ಬಿಟ್ಬಿಡ್ತಾರೆ ಅಂಥೇಳಿ ಮನಿ ಆಫರ್ ಮಾಡಿದ್ರೆ, ಅವರೇನಾದರೂ ಇಷ್ಟು ಮನಿ ಕೊಡಬೇಕು ಅದು ಇದು ಅಂತ ಏನಾದರೂ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ರೆ ಕೊಟ್ಟು ಬಿಡ್ತಾರೆ ಹೆಣ್ಮಕ್ಳುಗಳು ನಂಬಿ. ಆ ಥರ ಆಗಬಾರ್ದು, ಅವ್ರ ಜೀವನ ರಿಸ್ಕಲ್ಲಿ ಬೀಳಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದು. ನನ್ನದೇ ಒಂದು ಉದಾಹರಣೆ ಕೊಟ್ಟಿದ್ದೀನಿ ನಿಮಗೆ. ಮದುವೆ ಆದಮೇಲೆ ಗಂಡ ಆಗಲಿ ಅಥವಾ ಮದುವೆಕ್ಕಿಂತ ಮುಂಚೆ ತಂದೆ ತಾಯಿ ಆಗಲಿ ಈ ವಿಷಯ ಹೇಳಿದಾಗ, ಈ ಥರ ಏನಾದರೂ ಒಂದು ರಿಸ್ಕಲ್ಲಿ ಬಿದ್ದಾಗ ನೀವು ಎಲ್ಲ ವಿಷಯನೂ ಹೇಳಿದ್ರೆ ಎರಡು ಮಾತು ಬೈತಾರೆ. ಆದರೆ ನಮ್ಮನ್ನು ಪ್ರೊಟೆಕ್ಟ್ ಮಾಡೋದು ನಮ್ಮ ತಂದೆ ತಾಯಿ, ಮದುವೆ ಆದಮೇಲೆ ಗಂಡನೇ. ಹಾಗಾಗಿ ಯಾವ ಕಾರಣಕ್ಕೂ ಅವ್ರುಗಳ ಹತ್ರ ವಿಷಯ ಮುಚ್ಚಿಡೋಕ್ಕೆ ಹೋಗಬೇಡ್ರಿ. ಏನೇನು ನಡೆದಿರುತ್ತೆ ಎಲ್ಲ ವಿಷಯ ಶೇರ್ ಮಾಡಿ. ಆಮೇಲೆ ನಿಮ್ಮನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ತಾರೆ ನಿಮಗೆ ಅರ್ಥ ಆಗುತ್ತೆ. ಅವ್ರ ಪ್ರೀತಿ ಆಗಿರತ್ತೆ. ಯಾರು ಬೈತಾರೋ ಅವರು ನಮ್ಮನ್ನು ತುಂಬ ಪ್ರೀತಿಸ್ತಾರೆ. ಬೈಯೋರು ಬದುಕಕ್ಕೆ ಹೇಳ್ತಾರೆ, ಹೊಗಳೋರು ಕೆಡಕ್ಕೆ ಹೇಳ್ತಾರೆ ಅಂತ ಹೇಳಿ ಒಂದು ಗಾದೆ ಮಾತೇ ಇದೆ. ಈಗ ಇದನ್ನು ನನಗೆ ತೋಚಿದ್ದು ಅಂದರೆ ನನಗೇನು ನನ್ನ ಜೀವನದಲ್ಲಿ ಏನು ಇನ್ಸಿಡೆಂಟ್ ನಡೀತು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡಿದ್ದೀನಿ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.